ನಾವು ತುಂಬಾ ಬಡವರು, ನಮ್ಮ ಮಗ ಅಮಾಯಕ, ಯಾರ ತಂಟೆಗೂ ಹೋದವನಲ್ಲ, ಅವನನ್ನ ಕಾರಣವಿಲ್ಲದೆ ಕೊಲೆ ಮಾಡಲಾಗಿದೆ. ಬಂಟ್ವಾಳ ತಾಲೂಕಿನ ಕಲ್ಪನೆಯ ಕಾಗುಡ್ಡೆ ಎಂಬಲ್ಲಿ ಮಂಗಳವಾರದಂದು ಕೊಲೆಯಾದ ಬಡಗಬೆಳ್ಳೂರು ಗ್ರಾಮದ ಅಬ್ದುಲ್ ರೆಹಮಾನ್ ಯಾನೆ ರಹೀಂ ಯಾನೆ ಮೋನು 34 ವರ್ಷದವರು. ಅವರ ತಂದೆ ಅಬ್ದುಲ್ ಖಾದರ್ ಮತ್ತು ತಾಯಿ ಆಸಿಯಾ ಅವರ ಅಳಲಾಗಿದೆ. ಬುಧವಾರ ವಾರ್ತಾಭಾರತಿಯ ಜೊತೆ ಮಾತನಾಡಿದ ಅವರು, ನಮ್ಮ ಮಗ ಯಾರ ತಂಟೆ ತಕರಾರಿಗೂ ಹೋದವನಲ್ಲ, ಅವನಾಯ್ತು ಅವನ ದುಡಿಮೆಯಾಯ್ತು, ಇದೀಗ ಅವನ ಇಬ್ಬರು ಮಕ್ಕಳು ಅನಾಥರಾದ್ರು. ನಮಗೆ ನ್ಯಾಯ ಬೇಕು, ನಮ್ಮ ಮಗನನ್ನ ಕೊಂದವರಿಗೆ ಕಠಿಣ ಶಿಕ್ಷೆ ಆಗಬೇಕು ಎಂದು ಮನವಿ ಮಾಡಿದ್ರು.
ഒരു കിലോ നല്ല പൊയ്യായിരിക്കും. ഒരു കിലോ പൊയ്യവും കിലോ ಇನ್ನು ಹಾಕಿದ ಕೊಟ್ಟಿಟ್ಬಿಟ್ಟು ಬಿಟ್ರ. ನನ್ನ ಕಿಲೋ ನಕ್ಕಿಗೆ ಬಂಗಾರ ಮತ್ತು ಕಿಲೋ ನನ್ನ ಕಿಲೋ ಮಗನ ಯಾರು ಕೊಲ್ಲಲ್ಲ, ಅದೇ ಮಗನ ಯಾರು ಕೊಲ್ಲಲ್ಲ. ನಾನು ಇನ್ನು ಮಿಂಗಿಟ್ಟು ಇಲ್ಲಿ ಪಲ್ಲ ನಾನು ನಿಂಗೆ ನಾನು ಪೋಂಡೆ ಕಿಲೋ ನಾನು ಪೋಂಡೆ ನಕ್ಕಿಗೆ ನಾನು ನನ್ನ ನೋಟಿಸಿದ್ದು ಎಲ್ಲ ನನ್ನ ನಾನು ಸರಲ್ಲ ಬೆಂಜು ಸರಲ್ಲ ಎತ್ತ ಬಚ್ಚಲಾಗ ನನ್ನ ಕಿಲೋ ನಾನು ನೋಕಲು ಗತಿ ಇಲ್ಲ, నాకు ಬೇರೆ ಗತಿ ಇಲ್ಲ. ಅಕ್ಕ ಗಟ್ಟಿ ಪಾದಿಲು ಉಂಡದು ಆರು ಆಸನಕ್ಕೆ ಆಗ ನಾನು.
ಅಬ್ದುಲ್ ರೆಹಮಾನ್ ತುಂಬಾ ಒಳ್ಳೆಯವ, ಎಲ್ಲರ ಜೊತೆ ಬೆರೆತಾ ಇದ್ದ, ನಮ್ಮ ಮಸೀದಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ. ಅದು ಬಿಟ್ರೆ ಯಾವ ಸಂಘಟನೆಯಲ್ಲೂ ಇರಲಿಲ್ಲ. ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಇದರಿಂದ ಅಮಾಯಕರ ಕೊಲೆಯಾಗ್ತಾ ಇದೆ. ಇದಕ್ಕೆ ರಾಜ್ಯ ಸರ್ಕಾರವೇ ಕಾರಣವಾಗಿದೆ ಎಂದು ಬಿರುಸಿನ ಮಳೆಯನ್ನ ಲೆಕ್ಕಿಸದೆ ಅಂತಿಮ ದರ್ಶನ ಪಡೆಯಲು ಆಗಮಿಸಿದ ಸ್ಥಳೀಯರು ಆರೋಪಿಸಿದರು. ಹಿಂದೆ ಹೀಗೆಲ್ಲ ಕೊಲೆಗಳಾಗ್ತಾ ಇರಲಿಲ್ಲ, ಈಗ ಸರಣಿ ಕೊಲೆಗಳಾಗ್ತಾ ಇದೆ. ರಾಜ್ಯದ ಗೃಹ ಸಚಿವರು ಪ್ರಯೋಜನವಿಲ್ಲ, ಅವರು ರಾಜೀನಾಮೆ ಸಲ್ಲಿಸಬೇಕು ಎಂದು ಹಿರಿಯರೊಬ್ಬರು ಆಗ್ರಹಿಸಿದರು.